ಹೆಚ್ಚು ಮಾತಾಡುವಂಥದ್ದೇನಿಲ್ಲ. ಇವತ್ತು ನಮ್ಮ ಕಾಳಿಸಿದ್ದನಹುಂಡಿ ಹಾಲು ಉತ್ಪಾದಕರ ಸಹಕಾರ ಸಂಘದವರು ನೂತನವಾಗಿ ಒಂದು ಕಟ್ಟಡನ ಕಟ್ಟಿ ಅದರೊಳಗೆ ಹಾಲು ಪ್ರೊಸೆಸ್ ಮಾಡುವಂತಹ ಒಂದು ಯಂತ್ರೋಪಕರಣಗಳನ್ನೆಲ್ಲ ಅಳವಡಿಸಿ ಉದ್ಘಾಟನೆ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಆ, ಈಗ ತಾನೇ ನಮ್ಮ ಮೈಮೂಲ್ನ ಮಾಜಿ ಅಧ್ಯಕ್ಷರಾದಂತಹ ಚೆಲುವರಾಜ್ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದಂತಹ ರಾಕೇಶ್ ಪಾಪಣ್ಣ ಅವರಿದ್ದಾರೆ. ಮತ್ ಬನ್ನಿ ಬನ್ನಿ ಚೆಲುವರಾಜ್ ಅವರು. ಮತ್ತೆ ಇದೇ ಒಂದು ಹಾಲು ಉತ್ಪಾದಕರ ಸಂಘದ ಅಧ್ಯಕ್ಷರಾದಂತಹ ಬಹ ಜಯಸ್ವಾಮಿ ಅವರು, ಉಪಾಧ್ಯಕ್ಷರಾದಂತಹ ಮಾಯಣ್ಣ ಅವರಿದ್ದಾರೆ. ಮತ್ತೆ ಇಲ್ಲಿ ನಿರ್ದೇಶಕರಾದಂತಹ ಕೃಷ್ಣಪ್ಪ ಅವರು, ಮಹಾದೇವಣ್ಣ ಅವರು, ಮತ್ತೆ ಪ್ರೇಮಮ್ಮ ಅವರು, ಗೌರಮ್ಮ ಅವರು, ವೇದಿಕೆ ಮೇಲೆ ಇನ್ನೂ ಇರುವಂತ ಎಲ್ಲ ಆಹ್ವಾನಿತ ಗಣ್ಯರು, ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಕಾಳಿಸಿದ್ದನಹುಂಡಿ ಗ್ರಾಮದ ನಮ್ಮೆಲ್ಲ ತಾಯಂದಿರು, ಸಹೋದರಿಯರು, ಅಣ್ಣ ತಮ್ಮಂದಿರಿ, ನಿಮ್ಮೆಲ್ಲರಿಗೂ ಮತ್ತೆ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳಾದ ಪುಟ್ಟರಾಜ್ ಅವರು, ಎಲ್ಲರೂ ಕೂಡ ಹೃತ್ಪೂರ್ವಕವಾದ ನಮಸ್ಕಾರಗಳು. ಆ, ಈಗ ಈಗಾಗಲೇ ಹೇಳಿದಾಗೆ ಇಲ್ಲೊಂದು ಹಾಲು ಉತ್ಪಾದನಾ ಸಂಘದ ಕಟ್ಟಡನ ಕಟ್ಟಿ ಅದರೊಳಗೆ ಕೆಲವು ಯಂತ್ರೋಪಕರಣಗಳನ್ನ ಅಳವಡಿಸಿ ಹಾಲು ಪರಿಷ್ಕರಣಾ ಘಟಕನ ಮಾಡಿದ್ದಾರೆ. ಆ, ಇದಕ್ಕೆ ಸುಮಾರು ಎಷ್ಟು ಏಳು ಲಕ್ಷದಲ್ಲಿ ಅವರೇ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಮೈಮೂಲ್ನಿಂದ ನಾಲ್ಕು ಲಕ್ಷ, ಮತ್ತೆ ಮೂರು ಲಕ್ಷ, ಮತ್ತೆ ನಾಲ್ಕು ಲಕ್ಷ ಅವ್ರದೇ ಡೈರಿಯಿಂದ ನಾಲ್ಕು ಲಕ್ಷ ಹಾಕೊಂಡು ಒಟ್ಟು ಏಳು ಲಕ್ಷ ವೆಚ್ಚದಲ್ಲಿ ಕಟ್ಟಿದ್ದಾರೆ. ಮೇಲ್ಗಡೆ ಕೂಡ ಇನ್ನೂ ಕಟ್ಟಡಗಳು ಆಗ್ಬೇಕು, ಮುಂದುವರೆದ ಕಾಮಗಾರಿ ಆಗ್ಬೇಕು. ಅದಕ್ಕೆ ಸುಮಾರು ಇಪ್ಪತ್ತು ಲಕ್ಷದ ವೆಚ್ಚ ಇದೆ. ಅದಕ್ಕೆ ಎಂ ಎಲ್ ಸಿ ಫಂಡ್ ಇಂದ ಕೊಡಿ ಅಂತ ಕೂಡ ಜಯಸ್ವಾಮಿ ಅವರು ಕೇಳಿದ್ದಾರೆ. ನಾನು ಕೂಡ ಒಪ್ಕೊಂಡಿದ್ದೀನಿ. ಖಂಡಿತ ಕಾಳಿಸಿದ್ದನಹುಂಡಿ ಹಾಲು ಉತ್ಪಾದಕ ಸಂಘದ ಕಟ್ಟಡಕ್ಕೆ ನನ್ನ ಎಂ ಎಲ್ ಸಿ ಫಂಡ್ ಇಂದ ಹಂತ ಹಂತವಾಗಿ ಕೊಡ್ತೀನಿ. ಮೊದಲ ಹತ್ತು ಲಕ್ಷ, ಮತ್ತೆ ನೆಕ್ಸ್ಟ್ ಹತ್ತು ಲಕ್ಷ ಕೊಡ್ತೀನಿ. ನೀವು ಕೆಲಸ ಮುಗಿಸಂಗೆ ಇನ್ನೊಂದು ಹತ್ತು ಲಕ್ಷ ಕೊಡ್ತೀನಿ. ಕಾಳಿಸಿದ್ದನಹುಂಡಿ ಗ್ರಾಮ ಅಂತಂದ್ರೆ ತಂದೆಯವರಿಗೆ ಬಹಳ ಪ್ರೀತಿ ಗ್ರಾಮ. ಯಾಕಂದ್ರೆ ಕಾಳಿಸಿದ್ದನಹುಂಡಿ ಗ್ರಾಮದವರು ತಂದೆಯವರು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಆ, ಹೌದು ಏಯ್ಟಿ ತ್ರೀನಿಂದನೂ ಈ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಚುನಾವಣೆಗೆ ನಿಲ್ಬೇಕಾದ್ರೆ ಆಗಿಂದನೂ ಕೂಡ ನೂರಕ್ಕೆ ನೂರರಷ್ಟು ಓಟ್ಕೊಂಡು ಆ ಓಟ್ ಹಾಕೊಂಡು ಬಂದಿರುವಂತ ಗ್ರಾಮ. ಹಾಗಾಗಿ ಈಗಲೂ ಕೂಡ ಕಾಳಿಸಿದ್ದನಹುಂಡಿ ಗ್ರಾಮ ಅಂತಂದ್ರೆ ತಂದೆಯವರು ಬಹಳ ಪ್ರೀತಿ ಪಾತ್ರವಾದಂತ ಗ್ರಾಮ. ಮತ್ತೆ ಕಾಳಿಸಿದ್ದನಹುಂಡಿ ಗ್ರಾಮದವರು ನಾಯಕರು ಯಾರೇ ಬಂದು ಏನೇ ಕೆಲಸ ಹೇಳಿದ್ರು ಅದಕ್ಕೆ ಮೊದಲ ಆದ್ಯತೆ ಕೊಟ್ಟು ತಂದೆಯವರು ಕೆಲಸ ಮಾಡ್ತಾರೆ. ತಂದೆಯವ್ರಿಗೆಲ್ಲ ನೀವು ಯಾವಾಗ್ಲೂ ಕೈ ಹಿಡಿದಿರೋದ್ರಿಂದ, ಆಶೀರ್ವಾದ ಮಾಡಿರೋದ್ರಿಂದ ನನಗೂ ಕೂಡ ಅಷ್ಟೇ ಈ ಗ್ರಾಮದ ಬಗ್ಗೆ ಅಭಿಮಾನ ಇದೆ. ನೀವು ಕೂಡ ತಂದೆಯವ್ರ ಸಿದ್ದರಾಮಯ್ಯ ಮಗ ಅಂತ ಹೇಳಿ ನನ್ನ ಮೇಲೆ, ನಾನು ಆ ಗ್ರಾಮಕ್ಕೆ ಅಷ್ಟೇನು ಕೆಲಸ ಮಾಡಿಲ್ದೆ ಹೋದ್ರು ಕೂಡ ನನ್ನ ಮೇಲೆ ಬಹಳಷ್ಟು ಅಭಿಮಾನ ಪ್ರೀತಿ ತೋರಿಸಿದ್ದೀರಿ. ಅದಕ್ಕೆ ನಾನು ಯಾವಾಗಲೂ ಕೂಡ ಋಣಿಯಾಗಿರ್ತೀನಿ. ಹಾಗಾಗಿ ನಿಮ್ಮ ಗ್ರಾಮದ ಕೆಲಸ ಮಾಡ್ಕೊಡ್ಬೇಕು, ನಂದು ವರ್ಣಾ ಕ್ಷೇತ್ರ ಆದ್ರೂ ಕೂಡ ಈ ಗ್ರಾಮದ ಕೆಲಸ ಏನೇ ಇದ್ರೂ ಕೂಡ ನಾನು ಕೂಡ ಆದ್ಯತೆ ಮೇರೆಗೆ ಅದನ್ನು ಮಾಡ್ಕೊಡ್ತಾ ಇದ್ದೇನೆ. ಮತ್ತೆ ಜಯಸ್ವಾಮಿ ಅವ್ರ ಬಗ್ಗೆ ಹೇಳಬೇಕು. ಜಯಸ್ವಾಮಿ ಅವರು ಕೂಡ ತಂದೆಯವ್ರಿಗೆ ಬಹಳಷ್ಟು ಆ ಕಟ್ಟ ಅನುನಾಯ ಅನುಯಾಯಿ ಅವರು. ಯಾವಾಗಲೂ ಕೂಡ ತಂದೆಯವ್ರ ಪರವಾಗಿ ನಿಂತ್ಕೊಂಡು ಅವ್ರ ಪರವಾಗಿ ಯಾವುದೇ ಫಂಕ್ಷನ್ಗಳಿದ್ರು ಅಲ್ಲಿ ಖಂಡಿತ ಬಂದೇ ಬರ್ತಾರೆ. ಮತ್ತೆ ತಂದೆ ಬಗ್ಗೆ ತಂದೆಯವ್ರದ್ದು ಏನೇ ಸಮಸ್ಯೆಗಳು ಬಿದ್ದರೂ ಅವ್ರ ಪರವಾಗಿ ದನಿ ಎತ್ತುವಂಥವ್ರು. ಸೊ ಹಾಗಾಗಿ ಅವ್ರ ಬಗ್ಗೆ ನಮಗೂ ಕೂಡ ವಿಶೇಷವಾದಂಥ ಪ್ರೀತಿ ಇದೆ. ಹಾಗಾಗಿ ಅವ್ರ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಹೇಳಿದಾಗ ನಾನು ಖಂಡಿತ ಬಂದೇ ಬರ್ತೀನಿ ಅಂತ ಹೇಳಿ ಇವತ್ತು ಇನ್ನೊಂದು ರೈತೋತ್ಸವ ಕಾರ್ಯಕ್ರಮ ಇದ್ರು ಕೂಡ ಇಲ್ಲಿಗೆ ಬಿಡು ಮಾಡ್ಕೊಂಡು ಇಲ್ಲಿಗೆ ಬಂದಿದ್ದೀನಿ. ಸೊ ಮತ್ತೊಮ್ಮೆ ಇವತ್ತಿಂತ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ನಮ್ಮನ್ನೆಲ್ಲ ಕರೆದು ನಮ್ಮ ಕಾಳಿಸಿದ್ದನಹುಂಡಿ ಜನತೆ ಜೊತೆಗೆ ಭೇಟಿ ಮಾಡಿ ಅವಕಾಶ ಮಾಡಿಕೊಟ್ಟಿರೋದಕ್ಕೆ ನಿಮ್ಮೆಲ್ಲರಿಗೂ ಇನ್ನೊಂದ್ಸರಿ ನಾನು ಅಭಿನಂದನೆ ತಿಳಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ತಮ್ಮೆಲ್ಲರನ್ನು ಉದ್ದೇಶಿಸಿ ತಮ್ಮೆರಡು ಹಿತನುಡಿಗಳನ್ನು ಆಡಿದಂತ ನಮ್ಮ ಪ್ರೀತಿಯ ಅಣ್ಣನವರಿಗೆ ಹೃದಯಪೂರ್ವಕ ಧನ್ಯವಾದಗಳು. ಅವ್ರಿಗೂ ಕೂಡ ಈಗ ನಮ್ಮ ಸಂಘದ ವತಿಯಿಂದ ಒಂದು ಪುಟ್ಟ ಹೃದಯಪೂರ್ವಕ ಸನ್ಮಾನ. ಈಗ ತಾನೇ ಮಾಜಿ ಅಧ್ಯಕ್ಷರು, ಮೈಮೂಲ್ ಹಾಲಿ ನಿರ್ದೇಶಕರು ನಮ್ಮ ಚೆಲುವಣ್ಣವರು ಆಗಮಿಸಿದ್ದಾರೆ. ಅವರು ಕೂಡ ನಮ್ಮ ಗ್ರಾಮವನ್ನು ಉದ್ದೇಶಿಸಿ, ನಮ್ಮ ಸಂಘವನ್ನು ಉದ್ದೇಶಿಸಿ ಹಿತನುಡಿಗಳನ್ನು ಆಡಬೇಕು.